ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲಾಗಿ ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಒಂದು ಸ್ಕ್ಯಾನರ್ಡ್ ಕಾಪಿ ಬಗ್ಗೆ ಆಗಲಿ, ಮರು ಎಣಿಕೆ, ಮರು ಮೌಲ್ಯಮಾಪನ, ಈ ಎಲ್ಲ ಒಂದು ಅರ್ಜಿ ಸಲ್ಲಿಕೆಗಳ ಬಗ್ಗೆ, ಲಾಸ್ಟ್ ಡೇಟ್ ಯಾವಾಗ, ಅರ್ಜಿ ಪ್ರಾರಂಭ ಯಾವಾಗ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ಯಾವ್ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇನ್ನೂ subscribe ಆಗದೆ ವಿಡಿಯೋ ನೋಡ್ತಾ ಇದ್ರೆ ಆವಾಗ ಹೇಳಿದಾಗ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ವಿದ್ಯಾರ್ಥಿಗಳೇ, ಎಲ್ಲಿ ಹೊರಡಿಸಿರುವಂಥ ಸುತ್ತೋಲೆಯನ್ನು ನೋಡಬಹುದು. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಮೌಲ್ಯಮಾಪನಗೊಂಡ ಉತ್ತರ ಪತ್ರಗಳ ಸ್ಕ್ಯಾನರ್ಡ್ ಕಾಪಿ ಪ್ರತಿ ಪಡೆಯಲು ಹಾಗೂ ಮರು ಮೌಲ್ಯಮಾಪನ ಮತ್ತು ಮರು ಎಣಿಕೆಗಾಗಿ ಅರ್ಜಿ ಸಲ್ಲಿಸುವ ಬಗ್ಗೆ ಅಂತ ಸುತ್ತೋಲೆ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು, ನಿಮಗೆ ಸೂಚನೆಗಳನ್ನು ನೋಡ್ಕೊಳ್ಬೋದು. ನಾನು ಬೇಕಾಗಿರುವಂತಹ ಮಾಹಿತಿಯನ್ನು ಮಾತಾಡ್ತೇನೆ. ಆ ಸ್ಕ್ಯಾನರ್ಡ್ ಪ್ರತಿಗಾಗಿ ಅರ್ಜಿ ಸಲ್ಲಿಸಲು ಪ್ರತಿ ವಿಷಯಕ್ಕೆ ನೋಡಿ ನೋಡ್ಕೊಳ್ಳಿ ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ. ನೀವು ಸ್ಕ್ಯಾನರ್ಡ್ ಪ್ರತಿಯನ್ನು ಪಡೆಯಬೇಕಾದ್ರೆ ಅರ್ಜಿ ಸಲ್ಲಿಸಲು ಮುನ್ನೂರ ಐವತ್ತು ರೂಪಾಯಿ, ಐದುನೂರ ಮೂವತ್ತು ರೂಪಾಯಿ ಇರುತ್ತೆ, ಸಾರಿ, ಒಂದು ಪ್ರತಿ ವಿಷಯಕ್ಕೆ. ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ನೀವು ಪ್ರತಿ ವಿಷಯಕ್ಕೆ ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ವಿಷಯಕ್ಕೆ ಅದು ಸಾವಿರದ ಆರುನೂರ ಎಪ್ಪತ್ತು. ನೀವು ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ. ಅಂಕಗಳ ಮರು ಎಣಿಕೆಗಾಗಿ ಅಂತಂದ್ರೆ ನೀವು ಮರು ಎಣಿಕೆಗಾಗಿ ನೀವು ಅರ್ಜಿಯನ್ನು ಹಾಕಿದ್ರೆ ಯಾವುದೇ ಶುಲ್ಕವಿರುವುದಿಲ್ಲ. ಸೊ ಈಗ ಅರ್ಜಿ ಸಲ್ಲಿಸುವ ನಿಗದಿಪಡಿಸಿದ ದಿನಾಂಕದ ಬಗ್ಗೆ ಹಲವಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, instagram ಕಾಲು ಕೇಳ್ತಾ ಇದ್ದೀರಾ. ಸೊ ಆದರೆ ಈಗ ನಿಮಗೆ ವಿಡಿಯೋನ ಮಾಡಿರುವಂಥದ್ದು ಈ ಸಂಜೆ, ಇವತ್ತು ಸಂಜೆ ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋನ ಮಾಡಿರುವಂಥದ್ದು ಸ್ಕ್ಯಾನರ್ ಕಾಪಿಗಾಗಿ ಪ ಅರ್ಜಿ ಸಲ್ಲಿಸಲು ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರುತ್ತೆ. ಅದರ ನಂತರ ಆಗೋದಿಲ್ಲ. ಸ್ಕ್ಯಾನರ್ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಾರಂಭ ಮಾ ಹಾಗೂ ಕೊನೆಯ ದಿನಾಂಕ ಅದು ಕೂಡ ಇದೆ. ಮರುಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ಹಾಗೂ ಮರುಎಣಿಕೆಗಾಗಿ ಅರ್ಜಿ ಸಲ್ಲಿಸಲು ಒಂದು ಡೇಟನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಕೊಳ್ಬೋದು. ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಇಪ್ಪತ್ತೊಂಬತ್ತರಿಂದ ಒಂದು ಸೆಕೆಂಡ್ ಪಿ ಯು ಸಿ ಆ ಸೆಕೆಂಡ್ ಎಕ್ಸಾಮ್ಗಳು ನಡೆಯುತ್ತವೆ ಈ ತಿಂಗಳ ಕೊನೆಯಲ್ಲಿ. ಹಾಗೆ ಉತ್ತರ ಪತ್ರಗಳ ಒಂದು ಸ್ಕ್ಯಾನ್ ಕಾಪಿ ಪಡೆಯಲು ಅರ್ಜಿ ಸಲ್ಲಿಸುವ ವಿಧಾನ ಎಲ್ಲ ಕೂಡ ಇದೆ. ಸೊ ನಿಮ್ಗೆ ಅದೆಲ್ಲ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೇನೆ. ನಿಮಗೆ ಬೇಕಾಗಿರುವಂಥದ್ದು ಸ್ಕ್ಯಾನರ್ಡ್ ಕಾಪಿ ಪ್ರತಿಯನ್ನು ಪಡೆಯಲು ಅಥವಾ ಮರು ಎಣಿಕೆಗಾಗಿ ಒಂದು ಹಣದ ಮತ್ತೆ ಹಣದ ಒಂದು ವಿಚಾರ ಆಗಿರ್ಬೋದು, ಹಾಗೆ ಒಂದು ಅರ್ಜಿ ಸಲ್ಲಿಸುವ ದಿನಾಂಕದ ಬಗ್ಗೆ ಒಂದು ಮಾಹಿತಿಯನ್ನು ಬೇಕಾಗಿರುತ್ತೆ ಅಂತ ವಿದ್ಯಾರ್ಥಿಗಳು ಬೇಗ ನೋಡ್ಕೊಳ್ಬೋದು. ಸೊ ಇದು ಇವತ್ತಿನ ಒಂದು ಮಾಹಿತಿ ಆಗಿದೆ. ನಮ್ಮ ಚಾನಲ್ಗೆ subscribe ಮಾಡದೆ ವಿಡಿಯೋ ನೋಡ್ತಿರ್ತಾ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂತ ಟೈಮ್ ಅಂತ ನೋಡಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.